Hello everyone, today ನಾ ಆಮ್ ನಾನು ಇವತ್ತು ನಿಮಗೆ ಯಾರ್ಯಾರಿಗೂ ಯುವ ನಿಧಿ ಬಂದಿಲ್ಲ, ಅವರಿಗೆ ಯಾವ ಥರ ಪ್ರೋಸೆಸ್ ಇರುತ್ತೆ ಎಲ್ಲವನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೂ, ಓಕೆನಾ? ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ, ತಿಳಿಸ್ಕೊಡ್ತೀನಿ. ಈಗ ಫಸ್ಟ್ ಲಾಗಿನ್ ಆಗಬೇಕಾಗುತ್ತೆ. ನಾವು ಕ್ಯಾಪ್ಚಾ ಹಾಕಬೇಕು. ನಮ್ದು ಏನು ಇದಿರುತ್ತೆ, ನಾವು ಕೋಡು, ಯೂಸರ್ I D, password ಮತ್ತು ಕ್ಯಾಪ್ಚಾ ಹಾಕಿ ಸಬ್ಮಿಟ್ ಮಾಡಿದರೆ ನಾವು ಓಪನ್ ಮಾಡ್ಬೋದು. ಸೇವಾ ಸಿಂಧುನಲ್ಲಿ ಹೋಗ್ಬೇಕು ಫಸ್ಟು. ಯುವ ನಿಧಿ ಅಪ್ಲೈ ಮಾಡಿ ಅದು ಚೆಕ್. ನಾವು ಫಸ್ಟ್ ಏನು ಮಾಡಬೇಕಂತಂದರೆ ನಮ್ಮ ಸ್ಟೇಟಸ್ ಏನಿದೆ, ಯಾವ ಥರ ಅರ್ಜಿ ಹಾಕಬೇಕು, ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕು ಯಾವ ಥರ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಇಲ್ಲಿ ಇದೆಯಲ್ಲ, ಮೇಲೆ ಹೋಗಿ ಸರ್ಚ್ ಅಂತ ಇರುತ್ತೆ. ಅಲ್ಲಿ ಹೋಗಿ ಏನು ಮಾಡ್ಬೇಕು ನಾವು, ಯುವ ನಿಧಿ ಅಂತ, ಯುವ ಅಂತ ಕ್ಲಿಕ್ ಮಾಡಿದ್ರೆ ಆಯಿತು, ಅಲ್ಲಿ ಬಂದು ಆಟೋಮೆಟಿಕ್ ಬರುತ್ತೆ. ನಾವು ಬಂದ ತಕ್ಷಣ ನಾವೇನು ಮಾಡಬೇಕು ಅಂತಂದ್ರೆಗಿನ ಅಲ್ಲಿ ಯುವ ನಿಧಿ ಯೋಜನೆಗೆ ಅರ್ಜಿ, ಯುವ ನಿಧಿ ಅರ್ಜಿ ಸ್ಥಿತಿ ಮತ್ತು ಯುವ ನಿಧಿ ಮಾಸಿಕ ನಿರುದ್ಯೋಗ ಸ್ವಯಂ ಘೋಷಣೆಗೆ ಅರ್ಜಿ, ಈ ಥರ ಇರುತ್ತಲ್ವ. ನಾವು ಅಲ್ಲಿ ಏನು ಮಾಡಬೇಕಂದ್ರೆ ಯುವ ನಿಧಿ ಅರ್ಜಿ ಸ್ಥಿತಿ ಬಗ್ಗೆ ನೋಡಬೇಕಾಗಿರುತ್ತೆ. ನೋಡೋಣ ಫಸ್ಟು ಯಾವ ಥರ ನಮ್ಮ ಪ್ರೋಸೆಸ್ ಇದೆ, ಯಾರ್ಯಾರಿಗೆ ಬಂದಿಲ್ಲ ನಮ್ಮ ಅರ್ಜಿ ಹಾಕಿರ್ತಾರಲ್ಲ ಅವರನ್ನು ನೋಡ್ಬೋದು. ಇಲ್ಲಿ ನಾವೇನು ಮಾಡಬೇಕಂದ್ರೆ ಫಸ್ಟು ನಮ್ಮ ಅಪ್ಲಿಕೇಶನ್ ಹಾಕಿರ್ತೀವಲ್ಲ, ಅಲ್ಲಿ ಹೋಗಿ ನಾವೇನು ಮಾಡಬೇಕಂದ್ರೆ ರೆಫರೆನ್ಸ್ ಕೂಡ ತ ಅಪ್ಲಿಕೇಶನ್ ನಂಬರ್ನ ನಾವು ಕಾಪಿ ಮಾಡ್ಕೊಂಡು ಏನು ಮಾಡಬೇಕಾಗುತ್ತೆ, ಇಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ. ಇಲ್ಲಾಂದ್ರೆ ನೀವು ಟೈಪ್ ಮಾಡ್ಬೋದು. ಇಲ್ಲಿ ನಾವು ಯಾವ ಮಂತಿಂದ ನೋಡಬೇಕು ಅಂತಂದರೆ ನಮಗೆ ಬಂದಿದೆನಾ ಅಮೌಂಟ್ ಇಲ್ಲ ಅನ್ನೋದ್ರ ಬಗ್ಗೆ ಇಲ್ಲಿ ನೋಡಬೇಕು. ಜೂನ್ ಮಂತಿಂದಲ್ವಾ, ಜೂನ್ ಮಂತಿಂದ ನಮಗೆ ಸ್ತಿ ಬಂದು ಅಮೌಂಟ್ ಹಾಕಿದ್ದಾರೆ ಇಲ್ಲ ಅಂತ ನೋಡೋದಾದ್ರೆ ಇಲ್ಲಿ ಕ್ಲಿಕ್ here to ಅಂತಿದೆಯಲ್ಲ, ಅಲ್ಲಿ ಅಪ್ಲಿಕೇಶನ್ ರಿಸೀವ್ಡ್ ಸಕ್ಸಸ್ಫುಲ್, ನಮ್ಮದು ರಿಸೀವ್ಡ್ ಅಪ್ಲಿಕೇಶನ್ ರಿಸೀವ್ಡು ಸಕ್ಸಸ್ ಆಗಿದೆ, ಆದರೆ ಇನ್ನು ಅಮೌಂಟ್ ಬಂದಿಲ್ಲ. ಇಲ್ಲಿ ನೋಡಿರಿ, ಇಲ್ಲಿ ಪೇಮೆಂಟ್ ಸ್ಟೇಟಸ್ಸು ಇನ್ನು ಅಮೌಂಟ್ ಹಾಕಿಲ್ಲ ಅವರು, ಅಮೌಂಟು ಬರುತ್ತೆ ಅವ್ರ ಹತ್ರ, ಸರ್ಕಾರದ ಹತ್ರ. ಇಷ್ಟು ದಿನ ಎಲೆಕ್ಷನ್ ಇತ್ತು, ಅವಾಗ ಹಾಕಿಲ್ಲ. ಈಗ ಏನು ಮಾಡ್ತಾರೆ ಅಂತಂದ್ರೆಗಿನ ಎಲ್ಲರೂ ಒಂದು ಟೂ ಮಂತ್ಸ್ ಅಥವಾ ಏನೋ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಎಲ್ಲರಿಗೂ ಯುವ ನಿಧಿ ಬರುವ ಸಾಧ್ಯತೆ ಇರುತ್ತೆ. ಯಾರು ಬಂದಿಲ್ಲ ಅಂತಂದು ಇದು ಮಾಡಿಕೊಂಡು ಹೋಗ್ಬೇಡ್ರಿ. ಇಲ್ಲಿ ಮಂತ್ಲಿ ಅನ್ಎಂಪ್ಲಾಯ್ಮೆಂಟ್ ಸೆಲ್ಫ್ ಡಿಕ್ಲರೇಷನ್, ಮಾಸಿಕ ನಿರುದ್ಯೋಗ ಘೋಷಣೆ ಅಂತ ಇದೆಯಲ್ಲ, ಪ್ರತಿ ತಿಂಗಳು ಅವ್ರು ಏನು ಮಾಡಬೇಕಾಗುತ್ತೆ, ಸೆಲ್ಫ್ ಡಿಕ್ಲರೇಷನ್ ಕೊಡಲೇಬೇಕಾಗುತ್ತೆ. ಯಾಕೆ ಕೊಡಬೇಕು ಅಂತಂದ್ರೆಗಿನ ಈಗ ಒಂದು ತಿಂಗಳಿನಲ್ಲಿ ನಾವು ಈ ಸಲ ಈ ಈ ಮಂತಿಂದ ಕೊಟ್ಟಿಲ್ಲ ಅಂತಂದ್ರೆಗಿನ ನಾ ಈ ಮಂತಿಂದ ಕೊಡಬೇಕು ಅಂತಂದ್ರೆಗಿನ ನಮಗೆ ಅನ್ಎಂಪ್ಲಾಯ್ಮೆಂಟ್ ಇದ್ದೀವಿ ನಾವು ಅನ್ನೋದ್ರ ಬಗ್ಗೆ ಕೊಡಬೇಕಾಗತ್ತೆ. ಅದೇ ಯಾಕೆ ಕೊಡಬಾರ್ದು ಅನ್ನೋದ್ರ ಬಗ್ಗೆ ಅಂದರೆ, ನೀವು ಅಕಸ್ಮಾತಾಗಿ ಗೌರ್ಮೆಂಟ್ ಜಾಬ್, ಪ್ರೈವೇಟ್ ಜಾಬ್ ನೀವು ಮಾಡ್ತಾಯಿದ್ದೀರಾ ಆದರೆ ಅವ್ರು ಕೊಡೋ ಅವಶ್ಯಕತೆ ಇರೋದಿಲ್ಲ. ಅದು ಕೊಟ್ಟರು ಸುತ್ತ ಅವರು ಆ್ಯಕ್ಷನ್ ತೊಗೊಳ್ತಾರೆ ನಿಮ್ಮ ಮೇಲೆ, ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ಪ್ರತಿಯೊಬ್ಬರು ಈ ವಿಡಿಯೋನ ಕೇರ್ಫುಲ್ಲಾಗಿ ಮತ್ತು ಜಾಗ್ರತೆಯಿಂದ ನೀವು ನೋಡಬೇಕಾಗಿರುತ್ತೆ, ಓಕೆನಾ?
ನೀವೇನು ಮಾಡಬೇಕಾಗುತ್ತೆ, ಬಂದ ತಕ್ಷಣ ನೀವು ಅಮೌಂಟ್ ಇಲ್ಲಿ ಪೇಮೆಂಟ್ ಸ್ಟೇಟಸ್ ಪಾವತಿ ಸ್ಥಿತಿ ಅಂತೆಲ್ಲ, ಆಮೇಲೆ ಡಿ ಬಿ ಟಿ ಪುಶ್ಡ್ ಅಂತ ಬರುತ್ತೆ, ಡಿ ಬಿ ಟಿ ಪೆಂಡಿಂಗ್ ಅಂತ ಇರುತ್ತೆ, ಮತ್ತು ಪ್ರೊಸೆಸಿಂಗ್ ಅಂತ ಇರುತ್ತೆ. ಯಾರ್ಯಾರಿಗೆ ಆ ಥರ ಬಂದಿತ್ತಂದರೆ ಟೂ ತ್ರೀ ಡೇಸ್ನಲ್ಲಿ ಬರುತ್ತೆ ಅಮೌಂಟ್ ಅಂತ ಗೊತ್ತಾಗ್ಬಿಡುತ್ತೆ. ಓಕೆನಾ? ಇಷ್ಟು. ನೆಕ್ಸ್ಟು ನಿಮಗೆ ಮತ್ತೆ ಮತ್ತೇನು ಪ್ರೋಸೆಸ್ಸು ಅಂತಂದ್ರೆಗಿನ ಯಾರೆಲ್ಲ ಯುವ ನಿಧಿ ಅರ್ಜಿಗೆ ಹಾಕಿದಿರಿ ಅವ್ರ ಸ್ಟೇಟ ಡಿ ಬಿ ಟಿ ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ಅಂದರೆ ನೀವು ಡಿ ಬಿ ಟಿ ಮುಖಾಂತರ ಅಂದರೆ ಪ್ಲೇಸ್ಟೋರಲ್ಲಿ ಅಲ್ಲಿ ಕೆಳಗಡೆ to know D B T status click here to download the Android application ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಬೋದು ನೀವು. ಅದನ್ನು ಕ್ಲಿಕ್ ಮಾಡಿದ್ರಿಗಿನ ನಿಮ್ಗೇನಾಗುತ್ತಂದರೆ ಇಲ್ಲಿದೆಯಲ್ಲ ನೋಡಿರಿ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಸೀದಾ ಪ್ಲೇಸ್ಟೋರಿಗೆ ಹೋಗಿ ನಿಮಗೆ ಆ್ಯಪ್ ತೋರಿಸುತ್ತೆ. ಅಲ್ಲಿ ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿರೋದ್ರಿಂದ ನಿಮಗೆ ಆ ಥರ ಬರ್ತಿದೆ. ನೀವು ಓಪನ್ ಅಂತ ಕ್ಲಿಕ್ ಮಾಡಿದ್ರೆ ಆಯಿತು. ನೀವು ಓಪನ್ ಮಾಡಿಕೊಂಡ್ರೆ ನಿಮಗೆ ಅಲ್ಲಿ ಚೆಕ್ ಮಾಡ್ಕೋಬೋದು. ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ನೀವು ರಿಜಿಸ್ಟ್ರೇಷನ್ ಆಲ್ರೆಡಿ ಇದೆ, ಆಟೋಮೆಟಿಕ್ ನಂದು ಹಾಕಿ ಪಿನ್ ಹಾಕಿ ಓಪನ್ ಮಾಡಿ ತೋರಿಸ್ತೇನೆ. ನಂದು ಓಪನ್ ಮಾಡಿದ್ರೆ ನೋಡಿರಿ ಈಗ ಗೊತ್ತಾಗುತ್ತೆ ನೋಡಿರಿ. ಓಪನ್ ಮಾಡಿ ಲಾಗಿನ್ ಆದರೆ ಸ್ಟೇಟಸ್ ಪೇಮೆಂಟ್ ಸ್ಟೇಟಸ್ನಾಗ ಆಧಾರ್ ಕಾರ್ಡ್ ಸೀಡಿಂಗ್ ಯಾವುದಕ್ಕಾಗಿರುತ್ತೆ ಅದಕ್ಕೆ ತೋರಿಸುತ್ತೆ. ನಂದು ಇದುವರೆಗೂ ನಾನು ನಂದು ಪೇಮೆಂಟ್ ಬಂದಿಲ್ಲ ಕಾರಣ ಇಲ್ಲಿ ಡಿಬಿಟ್ನಲ್ಲಿ ಸ್ಕೀಮ್ ಬಂದಿಲ್ಲ. ಇದರಲ್ಲಿ ಬಂದಿರೋರು ಏನು ಮಾಡಬೇಕಂದ್ರೆ ನಿಮ್ಮ ಆಟೋಮೆಟಿಕ್ಕು ಯುವನಿಧಿ ಸ್ಕೀಮ್ ಅಂತ ಬರುತ್ತೆ. ಓಕೆನಾ? ಯಾವುದೇ ರೀತಿಯಾಗಿ ನೀವು ಗೊಂದಲಕ್ಕಿಡಬೇಡ್ರಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಕೆಳಗಡೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.
ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಒಂದು, ಎರಡು, ಐದು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.